ದೇವರಿಗೆ ಸ್ತೋತ್ರವಾಗಲಿ. ಎಸೆಕಿಯಲ್ ಮೂವತ್ತೆಂಟು ಮೂವತ್ತೊಂಬತ್ತರಲ್ಲಿ ಕಡೆಕಾಲದ ಥರ್ಡ್ ವರ್ಲ್ಡ್ ವಾರ್ ಅಂದರೆ ಆಲ್ರೆಡಿ ಒಂದು ಎರಡು ಯುದ್ಧ ನಡೆದಿದೆ, ಅದರಿಂದ ಇದು ಮೂರನೇ ಯುದ್ಧ ಅಂತ ಗ್ರಹಿಸ್ತೇವೆ. ಫಸ್ಟ್ ವರ್ಲ್ಡ್ ವಾರಲ್ಲಿ ಇಂಗ್ಲೆಂಡ್ ಬಂತು, ಸೂಪರ್ ಪವರ್ ಆಗಿ ದೇಶವನ್ನು ಆಳ್ತು. ಎರಡನೇದಾಗಿ ಯು ಎಸ್ ಎ ಇವಾಗ ಪ್ರೆಸೆಂಟ್ ಇರುವುದು ಆ ಸೆಕೆಂಡ್ ವರ್ಲ್ಡ್ ವಾರನ್ನು ನಡೆಸ್ತಾ ಇದೆ. ಈಗ ಮೂರನೇದು ಯುರೋಪ್ ಯೂನಿಯನ್, ಅದು ಇಪ್ಪತ್ತೆಂಟು ದೇಶಗಳು ಯುರೋಪ್ ಒಂದೇ ಆಗಿ ಒಂದೇ ಪಾಸ್ಪೋರ್ಟ್ ಆಗಿ ಸೂಪರ್ ನ್ಯಾಚುರಲ್ ಪವರ್ ಆಗಿ ಹಣದ ವಿಷಯದಲ್ಲಿ ಸ್ಟ್ರಾಂಗಾಗಿ ಮಿಲ್ಟ್ರಿ ಪವರಲ್ಲಿ ಫ್ರಾನ್ಸು, ಜರ್ಮನಿ, ಇಟಾಲಿ ಎಲ್ಲ ಫುಲ್ ಪವರಲ್ಲಿದೆ. ಅದರಿಂದ ಅದರ ಒಳಗಡೆ ಇಂಗ್ಲೆಂಡ್ ಇರಬೇಕಾಗಿತ್ತು, ಇವಾಗ ಇಂಗ್ಲೆಂಡ್ ಹೊರಗಡೆ ಇದೆ. ಅದು ಯುರೋಪ್ ಯೂನಿಯನ್ ಈಗ ಯುದ್ಧದಲ್ಲಿ ಥರ್ಡ್ ವರ್ಲ್ಡ್ ವಾರಲ್ಲಿ ಬರಬೇಕು. ಆ ಪ್ರಾಫಸಿನೂ ಇದೆ ಬೈಬಲಲ್ಲಿ. ಮುಖ್ಯವಾಗಿ ಇಸ್ರೇಲಿಗೆ ವಿರೋಧವಾಗಿ ಟೆಂಪಲಿಗೋಸ್ಕರ ಕಡೆ ಕಾಲದಲ್ಲಿ ಅದು ನಡಿಬೇಕು ಥರ್ಡ್ ವರ್ಲ್ಡ್ ವಾರು. ಅದು ಗೆಲ್ಲುತ್ತೆ ಯುರೋಪಿಯನ್ ಯೂನಿಯನ್ ಕಡೆದಾಗಿ. ದಾನಿಯೇಲಲ್ಲೇ ಹೇಳಿದ್ದಾರೆ, ಯೇಸು ಬರೋಕ್ಕೆ ಮುಂಚೆ ಹತ್ತು ಬೆರಳು ಅಂತ. ಹತ್ತು ಬೆರಳು ಸೂಪರ್ ಪವರ್ ಆಗಿರುತ್ತೆ. ಅದರ ಕೈ ಕೆಳಗಡೆ ಒಂದು ಹದಿನೆಂಟು ದೇಶಗಳಿದ್ದಾವೆ. ಮುಖ್ಯವಾದ ದೇಶಗಳು ಹತ್ತು ಯುರೋಪ್ ಯೂನಿಯನಲ್ಲಿ. ಅದರ ಜೊತೆಯಲ್ಲೇ ಎಸೆಕಿಯಲ್ ಮೂವತ್ತೆಂಟು ಮೂವತ್ತೊಂಬತ್ತರಲ್ಲಿ ರಷ್ಯಾ ಮತ್ತು ಟರ್ಕಿ ಮತ್ತು ಮೇ ಮೇದಿ ಪರ್ಷ್ಯಾ ಅಂತ ಹೇಳ್ತೀವಲ್ಲ, ಅದೇ ಆ ರೀತಿಯಾಗಿ ಈ ತೂಬಾಲ್, ರಷ್ಯಾ, ಟರ್ಕಿ, ಇರಾನ್ ಇದು ಎಲ್ಲ ಸೇರಿಕೊಂಡು ಇಸ್ರೇಲಿಗೆ ವಿರೋಧವಾಗಿ ಯುದ್ಧಕ್ಕೆ ಬರ್ತಾರೆ. ಮಾಗೋಗೋಕ್ ಅಂತ ಹೇಳ್ಬಿಟ್ಟು, ಮಾಗೋಗ್ ಅಂದರೆ ರಷ್ಯಾ ಅಂತ. ಇದು ಇಂಗ್ಲೀಷ್ ಬೈಬಲಲ್ಲಿ ಟ್ರಾನ್ಸ್ಲೇಷನಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇದೆಲ್ಲ ಸೇರ್ಕೊಂಡು ಇಸ್ರೇಲಿಗೆ ವಿರೋಧವಾಗಿ ಕಡೆ ಕಾಲದಲ್ಲಿ ಯುದ್ಧಕ್ಕೆ ಬರಬೇಕು. ಯಾಕಂದರೆ ಅಲ್ಲಿ ಬೈಬಲಲ್ಲಿ ಇದೆ ಸ್ಪಷ್ಟವಾಗಿ, ಅವರು ಕಡೆ ಕಾಲದಲ್ಲಿ ಯುದ್ಧಕ್ಕೆ ಬರ್ತಾರೆ, ಆದರೆ ಅವ್ರನ್ನ ಏನೂ ಮಾಡೋಕ್ಕಾಗೋದಿಲ್ಲ ಅಂತ. ಮೂವತ್ತೊಂಬತ್ತು ಇಪ್ಪತ್ತೇಳನ್ನು ನಾವು ಓದೋಣ. ನನ್ನ ಗೌರವವನ್ನು ಕಾಪಾಡಿಕೊಂಡ ನಂತರ ಅವರು ಸ್ವದೇಶದಲ್ಲಿ ಯಾರ ಭಯವೂ ಇಲ್ಲದೆ ನೆಮ್ಮದಿಯಿಂದ ಪಾಲಿಸುತ್ತಿರುವಾಗ ಅವ್ರು ನೆಮ್ಮದಿಯಾಗಿ ಯಾವ ಭಯ ಇಲ್ಲದೆ ಇದ್ದಾಗ ತಾವು ನನಗೆ ಮಾಡಿದ ಎಲ್ಲ ದ್ರೋಹಗಳ ಹೊರೆಯನ್ನು ಹೊರುತ್ತಾ ನಾಚಿಕೆ ಪಡುವವರು. ನಾನು ಅವರನ್ನು ಜನಾಂಗದೊಳಗಿಂದ ಸೆರೆ ಹೋಗುವಂತೆ ಮಾಡಿ ಆ ಮೇಲೆ ಒಟ್ಟುಗೂಡಿಸಿ, ಇವರೇ ಎಲ್ಲ ಸೆರೆಯಿಂದ ಎಪ್ಪತ್ತನೇ ಇಸ್ವಿಯಲ್ಲಿ ಓದಿ ಓದಿ ಮತ್ತೆ ಒಟ್ಟುಗೂಡಿಸಿದ ದೇವರು ಒಟ್ಟುಗೂಡಿಸಿ ಸ್ವದೇಶಕ್ಕೆ ತಂದವರಿಂದ ನಾನೇ ತಮ್ಮ ದೇವರಾದ ಯೆಹೋವನು ಎಂದು ದೃಢಪಡಿಸಿಕೊಳ್ಳುವೆನು. ಅವರಲ್ಲಿ ಯಾರನ್ನೂ ಸೆರೆಯಲ್ಲಿ ಬಿಟ್ಟು ಬಿಡೆನು. ಇವಾಗ ಥರ್ಡ್ ವರ್ಲ್ಡ್ ವಾರಲ್ಲಿ ಕೈ ಬಿಡೋದಕ್ಕಾಗೋದಿಲ್ಲ, ಯಾಕಂದರೆ ಸಾವಿರ ವರ್ಷ ದೇವರು ಬಂದು ಅಲ್ಲಿ ಆಳ್ವಿಕೆ ಮಾಡಬೇಕು. ಬೈಬಲಲ್ಲಿ, ಕನ್ನಡದ ಬೈಬಲಲ್ಲಿ ಸೆಂಟ್ರಲ್ ಪ್ಲೇ ವರ್ಲ್ಡಲ್ಲಿ ಸೆಂಟ್ರಲ್ ಪ್ಲೇಸ್ ಅಂತ ಅದರಲ್ಲಿದೆ. ಮೂವತ್ತೆಂಟು ಹನ್ನೆರಡರಲ್ಲಿ ಇಲ್ಲಿ ನೋಡಬೇಕಾದ್ರೆ, ಮೊದಲಾದ ಸೂಕ್ತಕ್ಕೂ ಸಂಗ್ರಹಿಸಿಕೊಂಡು ಲೋಕ ಲೋಕದ ನಟ್ಟ ನಡುವೆ ವಾಸಿಸುವವರನ್ನು, ನಟ್ಟ ನಡುವೆ ಅಂದರೆ ಸೆಂಟ್ರಲ್ ಪ್ಲೇಸ್ ಇಂಗ್ಲೀಷಲ್ಲಿ, ನಟ್ಟ ನಡುವೆ ವಾಸಿಸುವವರನ್ನು ಹತಿಸಬೇಕೆಂದು ಕುತಂತ್ರವನ್ನು ಕಲ್ಪಿಸುವಿ. ನಟ್ಟ ನಡುವೆ ಅಂದರೆ ವರ್ಲ್ಡ್ ಸೆಂಟ್ರಲ್ ಪ್ಲೇಸ್ ಬಂದು ಇಸ್ರೇಲ್, ಅವನ್ನ ನಾಶನ ಮಾಡಬೇಕು ಅಂತೇಳಿ, ಅಂದರೆ ವರ್ಲ್ಡ್ ಸೆಂಟ್ರಲ್ ಪ್ಲೇಸನ್ನು ನಾಶನ ಮಾಡಬೇಕಂತೇಳಿ ಎಲ್ಲ ಕುತಂತ್ರಗಳು ಮಾಡಿದ್ರು ಕೂಡ ಆ ದೇಶವನ್ನು ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಇವರೆಲ್ಲ ಯುದ್ಧಕ್ಕೆ ಬಂದಾಗ ಮೂವತ್ತೆಂಟು ಒಂದರಲ್ಲಿ ಸ್ಟಾರ್ಟ್ ಆಗುತ್ತೆ. ಅವ್ರ ಮೇಲೆ ಯುದ್ಧಕ್ಕೆ ಬಂದಾಗ ದೇವರು ಬುಸುಗುಟ್ಟಿ ಅವ್ರನ್ನ ನಿರ್ಮೂಲ ಮಾಡುತ್ತಾನೆ, ಕೋಪಗೊಳ್ಳುತ್ತಾನೆ ಅಂತೇಳಿ ಮೂವತ್ತೆಂಟು ಎಸೆಕೆಲ್ ಮೂವತ್ತೆಂಟು ಹದಿನೆಂಟರಲ್ಲಿ ಹೇಳ್ತಾರೆ. ಗೂಗನು ಗೂಗನಂದರೆ ರಷ್ಯಾ, ಇಸ್ರೇಲ್ ದೇಶದ ಮೇಲೆ ಬೀಳುವ ದಿನದಲ್ಲಿ ನಾನು ಸಿಟ್ಟಿನಿಂದ ಬುಸುಗುಟ್ಟುವೆನು, ನಾನು ರೋಷ ನಿಷ್ಠನಾಗಿ ಕೋಪದಿಂದಿರುತ್ತಾ ಹೀಗೆ ನುಡಿದಿದ್ದೇನೆ. ಆಹಾ, ಆ ದಿನದಲ್ಲಿ ಇಸ್ರೇಲರ ದೇಶದೊಳಗೆ ಅದ್ಭುತ ಕಂಪನವಾಗುವುದು ಖಂಡಿತ. ಅಂದರೆ ದೇವರು ಬಂದು ಬುಸುಗುಟ್ಟುತ್ತಾನೆ, ಕೋಪಗೊಳ್ಳುತ್ತಾನೆ, ಅವರನ್ನು ಯಾರು ಖಡ್ಗದಿಂದ ನಾಶನ ಮಾಡೋಕ್ಕಾಗೋದಿಲ್ಲ. ಮೂವತ್ತೆಂಟು ಎಂಟರಲ್ಲೂ ಕೂಡ ಇದೆ, ಸ್ಪಷ್ಟವಾಗಿದೆ. ಬಹು ದಿನಗಳ ಮೇಲೆ ನಿನಗೆ ಅಪ್ಪಣೆಯಾಗುವುದು, ಖಡ್ಗದಿಂದ ನಾಶವಾಗಿ ಪುನಃ ಜೀವಿತನಾದ ದೇಶದೊಳಗೆ. ನೋಡ್ರಿ, ಆವಾಗ ಮೂವತ್ತೊಂಬತ್ತರಲ್ಲೂ ಖಡ್ಗದಿಂದ ಫಸ್ಟ್ ನಾಶನ ಆಗಿ ಎಪ್ಪತ್ತನೇ ಇಸ್ವಿಯಲ್ಲಿ ಹೋಗ್ಬಿಡ್ತಾರೆ. ಮತ್ತೆ ಅವರು ಹದಿನಾಲ್ಕು ಮೇ ನೈನ್ಟೀನ್ ಫಾರ್ಟಿ ಏಯ್ಟ್ ಹತ್ತೊಂಬತ್ತು ನಲವತ್ತೆಂಟರಲ್ಲಿ ಮತ್ತೆ ಹಿಂತಿರುಗಿ ಬರ್ತಾರೆ. ದೇಶದೊಳಗೆ ನಾನು ಕಾಲಕಾಲಕಾಲಕ್ಕೆ ನುಗ್ಗಿ ಅನೇಕ ಜನಗಳೊಳಗಿಂದ ಒಟ್ಟುಗೂಡಿಸಿದ, ಇಲ್ಲೂ ಸ್ಪಷ್ಟವಾಗಿದೆ, ನಾನು ಒಟ್ಟುಗೂಡಿಸಿದ ಜನರ ನನ್ನ ಜನರ ಮೇಲೆ ಬೀಳುವಿ. ಹೌದು, ನನ್ನ ಒಟ್ಟು ಸ್ಪಷ್ಟವಾಗಿದೆ. ಅವ್ರನ್ನೆಲ್ಲ ಎಪ್ಪತ್ತನೇ ಇಸ್ವಿಯಲ್ಲಿ ಒಂದು ಕಲ್ಲಿನ ಮೇಲೆ ಒಂದು ಕಲ್ಲು ಇಳಿದಂಗೆ ಎಲ್ಲ ಬೀಳಿಸ್ತೇನೆ ಅಂತೇಳಿ ಯೇಸು ಸ್ವಾಮಿ ಹೇಳ್ದಂಗೆ, ಅದು ಆ ಟೆಂಪಲ್, ಸಾಲಮನ್ ಕಟ್ಟಿದ ಟೆಂಪಲನ್ನು ಎಪ್ಪತ್ತನೇ ಇಸ್ವಿಯಲ್ಲಿ ರೋಮರ್ ಟೈಟಸ್ ಬಂದ್ಬಿಟ್ಟು ಸೀಸರ್ ಟೈಟಸ್ ಸಂಪೂರ್ಣವಾಗಿ ನಿರ್ಮೂಲ ಮಾಡ್ತಾರೆ. ಆವಾಗಿಂದ ಆ ದೇಶದಲ್ಲಿ ಯಾರೂ ಇರೋದಿಲ್ಲ, ಅದು ಪೂರ್ತಿ ಪ್ಯಾಲೆಸ್ತೈನ್ ಆಗಿರುತ್ತೆ. ಆಮೇಲೆ ಓಟಮಸ್ ಟರ್ಕಿ ಕಂಟ್ರೋಲಲ್ಲಿರುತ್ತೆ. ಇಂಗ್ಲೆಂಡ್ ಗೆದ್ದಿದ ತಕ್ಷಣ ಅದು ಇಸ್ರೇಲ್ ದೇಶಕ್ಕೆ ಬರುತ್ತೆ. ಇದೆಲ್ಲ ನಮಗೆ ಗೊತ್ತಿರೋದೇ. ಇಸ್ರೇಲಿಗೆ ಬಂದ ಮೇಲೆ ಅವರು ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟು ತಗೊಂತಾರೆ. ಆಮೇಲೆ ಅವ್ರು ವಾಸಿಸುವ ಜಾಗಕ್ಕೆ ಇಂಗ್ಲೆಂಡ್ನವರು ಬಾಲ್ಫರ್ ಡಿಕ್ಲೇಷನ್ ಮಾಡಿ ಇಲ್ಲಿ ವಾಸಿಸ್ಬೋದು ಅಂತಾರೆ. ಆದರೆ ಸ್ವತಂತ್ರ ಬಂದಿಲ್ಲ. ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಮೇ ಹದಿನಾಲ್ಕು ಹತ್ತೊಂಬತ್ತು ನಲವತ್ತೆಂಟರಲ್ಲಿ ಸ್ವತಂತ್ರ ಕೊಡ್ತಾರೆ. ಆಲ್ಮೋಸ್ಟ್ ಹತ್ತೊಂಬತ್ತು ಶತಮಾನ ಹತ್ತೊಂಬತ್ತು ಶತಮಾನ ಹತ್ತೊಂಬತ್ತು ಐನೂರು ಶತಮಾನದವರೆಗೂ ಅವ್ರು ಎಲ್ಲಿದ್ದಾರೋ ಪ್ರಪಂಚದಲ್ಲಿ ಗೊತ್ತಿಲ್ಲ. ಪ್ರಪಂಚ ಪೂರ್ತಿ ಹರಡ್ಬಿಟ್ಟಿದ್ರು ಆ ಸ್ವಂತ ದೇಶವನ್ನು ಬಿಟ್ಟು. ಮತ್ತೆ ಸೇರಿದ್ದಾರೆ. ಅಲ್ಲಿ ಅವ್ರನ್ನ ದಬ್ಬಿ ಮತ್ತೆ ಸೇರಿಸಿದ ಮೇಲೆ ಯುದ್ಧಕ್ಕೆ ಬರ್ತಾರಂತಿದೆ. ಅದರಿಂದ ಆಕಾಶದಿಂದ ಎಲ್ಲ ಕಡೆಯಿಂದಲೂ ಅವ್ರ ಮೇಲೆ ಕಲ್ಲುಗಳನ್ನು ಬೀಳಿಸಿ ಅವ್ರನ್ನ ಸಂಪೂರ್ಣವಾಗಿ ಸಂಹರಿಸ್ತೇನೆ ಅಂತ ಹೇಳ್ಬಿಟ್ಟು ಮೂವತ್ತೆಂಟು ಇಪ್ಪತ್ತೊಂದರಲ್ಲಿ ಕೂಡ ಇದೆ. ಕರ್ತನಾದ ಯೆಹೋವನು ಇಂತೆನ್ನುತ್ತಾನೆ, ಖಡ್ಗವು ನನ್ನ ಪರ್ವತಗಳನ್ನೆಲ್ಲ ಗೂಗನು ಗೂಗನವರನ್ನು ಸಂಹರಿಸುವಲ್ಲಿ ಎಂದು ಅಪ್ಪಣೆ ಕೊಡುವೆನು. ಅವರು ರಷ್ಯಾದಿಂದ ಇಸ್ರೇಲಿಗೆ ವಿರೋಧವಾಗಿ ಬಂದಾಗ ದೇವರು ಬಂದು ಆಕಾಶದಿಂದ ಅವ್ರನ್ನ ಖಡ್ಗದಿಂದ ಸಂಹರಿಸುವಂಥ ಅವರು ಅಪ್ಪಣೆ ಕೊಡ್ತಾರಂತೆ. ಒಬ್ಬರು ಒಬ್ಬರಿಂದ ಒಬ್ಬರು ಹತರಾಗುವರು, ಅವರೆಲ್ಲ ಸೂ ಪೂರ್ತಿ ಹಕರಾಗುತ್ತೆ. ಅಂದರೆ ಒಂದು ವಿಷಯ ಇದರಲ್ಲಿ ಮುಖ್ಯವಾಗಿ ತಿಳಿಬೇಕಾಗಿರೋದು ಏನಂದರೆ, ಈ ಟಿ ವಿಗಳಲ್ಲೆಲ್ಲ ತೋರಿಸ್ತಾ ಇರ್ತಾರೆ, ರಷ್ಯಾ ಸೂಪರ್ ಆಯುಧಗಳನ್ನ ಇಟ್ಕೊಂಡಿದೆಯಾ, ಮತ್ತು ಇರಾನ್, ಇವಾಗ ಇರಾನಿಗೂ ಇಸ್ರೇಲ್ಗೂ ಯುದ್ಧ ಪ್ರಾರಂಭವಾಗಿದೆ. ಅದಾಗುತ್ತಂತ ಬೈಬಲಲ್ಲಿ ಮುಂಚೆನೇ ತಿಳಿಸಿದ್ದಾರೆ, ಇವಾಗ ಪ್ರಾರಂಭವಾಗಿದೆ. ಈಗ ರಷ್ಯಾ ಬಂದು ಸಿಂಪಲಾಗಿ ಇಸ್ರೇಲ್ನ ಸಂಪೂರ್ಣವಾಗಿ ನಾಶನ ಮಾಡ್ತೀವಿ ಅಂಥೇಳಿ ಲೋಕ ವ್ಯವಹಾರವಾಗಿ ಇರಾನಿನ ಈ ಪ್ರೆಸಿಡೆಂಟ್ಗಳೆಲ್ಲ ಹೇಳ್ತಾರೆ. ಆದರೂ ಕೂಡ ನ್ಯೂಸ್ ಚಾನೆಲ್ನವರೆಲ್ಲ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇದರಲ್ಲಿ ಪವರ್ ಜಾಸ್ತಿ ಇದೆ, ಇವರಿಗೆ ನ್ಯೂಕ್ಲಿಯರ್ ಪವರ್ಗಳು ಇಂತಿಂಥ ಆಯುಧಗಳನ್ನೆಲ್ಲ ಇವ್ರು ಇಟ್ಕೊಂಡಿದ್ದಾರೆ ಅಂತೇಳಿ ಈಸಿಯಾಗಿ ಹೇಳ್ತಾರೆ. ಆದರೆ ದೇವರ ದೃಷ್ಟಿಯಲ್ಲಿ ಯಾರೂ ನೋಡ್ತಾ ಇಲ್ಲ. ಯಾಕಂದರೆ ಫಸ್ಟ್ ವರ್ಲ್ಡ್ ವಾರ್ ಆಗಿದ ತಕ್ಷಣವೇ ಮಾರನೇ ದಿನವೇ ಯುದ್ಧ ಸ್ಟಾರ್ಟ್ ಆಯಿತು. ಆವಾಗ ಸೆಕೆಂಡ್ ಸ್ವತಂತ್ರ ಬಂದಿದ್ದು ಐದು ದೇಶಗಳನ್ನು ಈ ಒಂದೇ ದೇಶ ಯುದ್ಧದಲ್ಲಿ ಗೆಲ್ತು. ಅದು ದೇವರು ಅದ್ಭುತ ಮಾಡಿ ನಿಂತರು. ಇವಾಗ ರಷ್ಯಾ ಅಂದರೆ ದೊಡ್ಡ ದೊಡ್ಡ ದೇಶಗಳು ಉಕ್ರೇನ್ನ ಸಂಪೂರ್ಣವಾಗಿ ನಾಶ ಮಾಡಿದ ದೇಶಗಳು ಇಸ್ರೇಲ್ ವಿರೋಧವಾಗಿ ಬಂದು ಅದೇನು ಚಿಕ್ಕ ದೇಶ ಅಂತ ನೋಡಿದ್ರೆ ಅಲ್ಲಿ ದೇವರಿದ್ದಾರೆ ಅಂತ ಗೊತ್ತಿಲ್ಲ. ಅದೇ ಇವತ್ತಿನ ವಾಕ್ಯ ಭಾಗ. ಯುದ್ಧ ನಡೀತತೆ, ಎಲ್ಲ ನಡೀತತೆ.
ಈ ಶಕ್ತಿವಂತ ಯಾರ ದೇಶ ಜನಗಳಂದರೆ ದೇವರು, ಶಕ್ತಿವಂತವಾಗಿರೋದು ದೇವರು. ಅಲ್ಲಿ ನಡೀತಿರುವ ಲೋಕ ವ್ಯವಹಾರವಾಗಿ ನಾವು ನೋಡಬೇಕಾಗಿಲ್ಲ. ಒಂದು ಕೀರ್ತನೆ ನೂರ ಇಪ್ಪತ್ತ ಏಳರಲ್ಲಿದೆ, ಒಂದು ದೇಶವನ್ನು ದೇವರು ಕಾಪಾಡದಿದ್ದರೆ ಅದನ್ನು ಯಾರು ಕಾಪಾಡೋಕ್ಕಾಗಲ್ಲ. ಅಂದರೆ ದೇವರು ಒಬ್ಬ ದೇಶವನ್ನು ಕಾಪಾಡಿದ್ರೆ ಅದನ್ನು ಯಾರು ಏನು ಮಾಡೋಕ್ಕಾಗಲ್ಲ ಅಂತ ದೇವರು ಕಾಪಾಡ್ತಿರೋದು. ಇದು ಲೋಕದಲ್ಲಿ ನಡೀತಿರುವ ಈ ಈ ಒಂದು ಸಂಭವಗಳೆಲ್ಲ ನೋಡಿ ಲೋಕದ ವ್ಯವಹಾರಗಳ, ಲೋಕದ ಮಾನಸಿಕವಾಗಿ ಯೋಚನೆ ಮಾಡೋದೊಂದಿದೆ, ನ್ಯೂಸ್ ಚಾನೆಲ್ನ ಯೋಚನೆ ಮಾಡೋದೊಂದೇ. ಮಾನಸಿಕವಾಗಿ ನೋಡಿದ್ರೆ ಅದು ದೊಡ್ಡ ದೇಶ, ಅದು ಚಿಕ್ಕದು, ಅದೊಂದು ಸೆಕೆಂಡಲ್ಲಿ ಭಸ್ಮ ಮಾಡ್ಬೋದು. ಬೆಂಗಳೂರಿಗಿನ್ನ ಸ್ವಲ್ಪ ಒಂದೇ ಒಂದು ಚೂರು ಅಷ್ಟು ಇದೆ ಹೊರತು ಬೆಂಗಳೂರಷ್ಟು ಕೂಡ ಇಲ್ಲ ಇಸ್ರೇಲ್. ಆದರೆ ಅದನ್ನು ಏನು ಮಾಡೋಕ್ಕಾಗಲ್ಲ. ಕಾರಣ ಏನಂತ ಹೇಳಿದ್ರೆ ದೇವರ ಶಕ್ತಿಯಲ್ಲಿ, ಇಸ್ರೇಲ್ ಅವರ ಶಕ್ತಿ ಆಗಲಿ ಜ್ಯೂಸ್ ಶಕ್ತಿ ಆಗಲಿ ಅಲ್ಲಿ ಇಲ್ಲ. ಇದೇ ಇವತ್ತಿನ ದಿನದಲ್ಲಿ ಸೂಪರ್ ಪವರ್ ಆಗಿ ಅವರು ಮೇಲಕ್ಕೆ ಬರ್ತಾರೆ. ಕಾರಣ ಏನಂತ ಹೇಳಿದ್ರೆ, ಈಗ ಅವರು ದೇವಸ್ಥಾನ ಅಲ್ಲಿ ಅಲ್ಲಸ್ಕಾ ಮಸೀದಿಯಲ್ಲಿ ಇರುವ ದೇವಸ್ಥಾನದಲ್ಲಿ ಸಾಲಮನ್ ಕಟ್ಟಿದ ದೇವಸ್ಥಾನವನ್ನು ಇವರು ಕಟ್ಟಿ ಅಲ್ಲಿ ಆರಾಧನೆ ಮಾಡಬೇಕಾದ್ರೆ ನಮ್ಮದು ರ್ಯಾಪ್ಚರ್ ಇದೆ. ಯಾಕಂದರೆ ದೇವರಿಗೆ ಒಂದೇ ಪ್ಲೇಸ್. ಇಲ್ಲಿ ನಾವು ಮನುಷ್ಯರನ್ನು ಪ್ರಪಂಚ ಪೂರ್ತಿ ಆತ್ಮಿಕ ಆತ್ಮವೇ ದೇವಾಲಯವಾಗಿ ಮಾರ್ಪಡಿಸಿದ್ದಾರೆ. ಈಗ ಅಲ್ಲಿ ಆಲಯ ಬಂದರೆ ಈ ಆಲಯವನ್ನು ಎತ್ತಲ್ಪಡುತ್ತದೆ. ಎತ್ತಲ್ಪಟ್ಟ ಮೇಲೆ ಏಳು ವರ್ಷ ಮೂರುವರೆ ವರ್ಷ ಕೈಬಿಡಲ್ಪಟ್ಟ ಕ್ರೈಸ್ತರಿಗೆ ಉಪದ್ರವ. ಇನ್ನು ಏಳು ಮೂರುವರೆ ವರ್ಷ ಮೆಸ್ಸೆಯ ಬರ್ತಾನಂದರೆ ಇಟಾಲಿನವ್ರು ಬಂದು ಅವ್ರನ್ನ ಹಿಂಸೆ ಮಾಡ್ತಾರೆ, ರೋಮನ್ ಕ್ಯಾಥಲಿಕ್ನವರು. ಅವ್ರನ್ನ ಹಿಂಸೆ ಮಾಡಿದ ಮೇಲೆ ಅಲ್ಲಿ ಎರಡು ಸಾಕ್ಷಿಗಳು ಬರ್ತಾರೆ. ಅದಾದಮೇಲೆ ಸಾವಿರ ವರ್ಷ ಯುದ್ಧ ಮಾಗೋಗಿ ಯುದ್ಧ ನಡೀತತೆ. ಆವಾಗ ಬಂದು ಸಾವಿರ ವರ್ಷ ಆಳ್ವಿಕೆ ಇದೆ, ಆಮೇಲೆ ಜಡ್ಜ್ಮೆಂಟ್ ಇದೆ. ಇವೆಲ್ಲ ಬೈಬಲಲ್ಲಿ ಸ್ಪಷ್ಟವಾಗಿ ಏನೇನು ನಡೀತದಂತಿದೆ. ಆ ಕಾಲದಲ್ಲೇ ಇವರು ಚಿಪ್ಪು ಬೇರೆ ಬಂದು ಕೊಂಡ್ಕೊಳ್ಳೋದಿಕ್ಕೆ ಅದಿಲ್ಲದ ಹಾಗೆ ಆ ಚಿಪ್ಪಿಲ್ಲದವರು ಹಾಕೊಳ್ದೇ ಇರೋರು ಯಾವ ವಸ್ತು ಕೊಂಡ್ಕೊಳ್ಳೋಕ್ಕಾಗಲ್ಲ, ತೆಗಿಯೋಕ್ಕಾಗಲ್ಲ. ಇವೆಲ್ಲ ನಡಿಬೇಕಾಗಿದೆ. ಅದರಿಂದ ಆ ದೇಶವನ್ನು ದೇವರ ಪ್ರಾಫೆಸಿ ನೆರವೇರಬೇಕಾಗಿರೋದ್ರಿಂದ ಆ ಆ ಮಧ್ಯ ಸ್ಥಿತಿಯಲ್ಲಿರುವ ಆ ಇಸ್ರೇಲ್ ದೇಶದಲ್ಲಿ ಸಾವಿರ ವರ್ಷ ಆಳ್ವಿಕೆ ಮಾಡೋದ್ರಿಂದ ಅದನ್ನು ಯಾರು ಏನು ಮಾಡೋಕ್ಕಾಗೋದಿಲ್ಲ. ಏನೋ ಒಂದು ಚಿಕ್ಕ ಸಂಭವ ನಡೆದಿದ್ದ ತಕ್ಷಣ ಅವರಿಗೆ ಓಹೋ ಹಿಂಗೆ ಮಾಡ್ತೀವಿ ಹಂಗೆ ಮಾಡ್ತೀವಿ ಅಂತಾರೆ, ಆದರೆ ಮಾಡೋಕ್ಕಾಗೋದಿಲ್ಲ. ಅದರಿಂದ ನಾವು ಕಣ್ಗಳನ್ನು ಮುಚ್ಚಿ ಬರುವಿಕೆ ಸಮೀಪವಾಗಿದೆ, ಎಂಡ್ ಟೈಮಲ್ಲಿದ್ದೀವಿ. ಅದರಿಂದ ಈ ಕಡೇ ಕಾಲದಲ್ಲಿ ಇರೋದರಿಂದ ನಾವು ಬರುವಿಕೆಗೆ ಸಿದ್ಧರಾಗಬೇಕು. ನೋವಿನ ಕಾಲದಲ್ಲಿ ಯಾವ ರೀತಿ ಇದ್ವು ಅದೇ ರೀತಿ ಉಣ್ಕೊಂಡು ತಿನ್ಕೊಂಡು ಇವಾಗ ಸ್ಟಾರ್ಟ್ ಆಗಿದೆ.
ಊಟ ಮಾಡೋದು ಬೇರೆ, ಹೆಚ್ಚಾಗಿ ಅದರ ಮೇಲೆ ಆಸೆಪಟ್ಟು ತಿನ್ಕೊಂಡು ಪಾಪದ ಲೋಕದಲ್ಲಿ ಊಬಿಯಲ್ಲಿ ಬಿದ್ದಿದ್ದೇವೆ. ಲೋಕ ಏನಾದರೆ ನಮಗೇನು, ನಾವು ಎಂಜಾಯ್ ಮಾಡೋಣ ಅಂತ ಹೇಳಿ. ಅಂದರೆ ನಾವು ಪರಲೋಕ ರಾಜ್ಯಕ್ಕೆ ವಾರಿಸರಾಗಿ ಆರಿಸ್ಕೊಂಡಿರೋದ್ರಿಂದ ಈ ಲೋಕ ಎಂಜಾಯ್ ಮಾಡೋದಲ್ಲ, ಪರಲೋಕ ರಾಜ್ಯವನ್ನು ಎಂಜಾಯ್ ಅಂದರೆ ದೇವ್ರ ಜೊತೆಯಲ್ಲಿ ಪರಲೋಕದಲ್ಲಿ ಎಂಜಾಯ್ ಮಾಡೋದ್ರಿಂದ ಈ ಲೋಕದ ಎಂಜಾಯನ್ನು ನಾವು ತ್ಯಾಗ ಮಾಡಬೇಕಾಗಿದೆ, ಪಾಪ ಬಿಟ್ಟು ಓಡಬೇಕಾಗಿದೆ. ಎಲ್ಲರ ಕಣ್ಗಳನ್ನು ಮುಚ್ಚಿ ದೇವರ ಬರುವಿಕೆ ಸಮೀಪವಾಗಿ ಎಲ್ಲ ಕಾರ್ಯಗಳು ನಡೀತಾ ಇದ್ದಾವೆ. ರಷ್ಯಾಗೂ ಇಸ್ರೇಲಿಗೂ ಯುದ್ಧ ಪ್ರಾರಂಭವಾಯಿತು. ಇನ್ನು ಇರಾನಿಗೂ ಇಸ್ರೇಲಿಗೂ ಇನ್ನು ರಷ್ಯಾ ನುಗ್ಗಬೇಕಾಗಿದೆ. ಟರ್ಕಿ ಆಲ್ರೆಡಿ ಸಪೋರ್ಟ್ ಮಾಡ್ತಾಯಿದೆ. ಇನ್ನು ಕಡೆ ಕಾಲದಲ್ಲಿ ನಿಂತಿದ್ದೇವೆ. ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿ ಬರುವಿಕೆಗೆ ಸಿದ್ಧರಾಗೋಣ. ಸ್ತುತಿ ಮೊದಲು ನಿವಾಸ ಮಾಡುವ ಪರಲೋಕ ತಂದೆಯೇ, ಇರಾನ್ ಅಲ್ಲಿ ಇರುವ ಎಲ್ಲ ನ್ಯೂಕ್ಲಿಯರ್ ಪವರು ರಷ್ಯಾ ಸಪೋರ್ಟ್ ಮಾಡ್ತಿರೋದ್ರಿಂದ ಯಾವ ಸಮಯದಲ್ಲಿ ಏನು ನಡೀತದೋ ಎಲ್ಲ ಬೈಬಲಲ್ಲಿ ಕೊಟ್ಟಿದ್ದೀರಾ ಅಪ್ಪ. ಯೇಸುವೇ, ನಾವು ಸಿದ್ಧರಾಗಬೇಕಾಗಿದೆ ಅಪ್ಪ. ನೀವು ಕಡೆ ಕಾಲದಲ್ಲಿ ಏನೇನೆಲ್ಲ ನಡಿಬೇಕಾಗಿರೋ ಕಾರ್ಯಗಳನ್ನು ತೋರಿಸ್ಕೊಟ್ಟು ನಾವು ಅದನ್ನು ನೋಡಿಕೊಂಡು ಸಿದ್ಧರಾಗದೇ ಇದ್ದರೆ ಪಾಪಿಗಳು ಲೋಕದಲ್ಲಿ ಅಧಿಕವಾಗಿ ನಾವು ಎಂಜಾಯ್ ಮಾಡ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಸಮಯ ಕಳೆಯೋದಕ್ಕಿಂತ ಅದು ಸುಮ್ಮನೆ ಒಂದು ಅವಶ್ಯಕತೆಗಾಗಿ ದುಡಿಮೆ ಮಾಡೋದು, ಹೆಚ್ಚಾಗಿ ದೇವರಲ್ಲಿ ಕಳೆಯೋದಕ್ಕೆ ಬರುವಿಕೆಗೆ ಸಿದ್ಧರಾಗೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರತಿಯೊಂದು ಆತ್ಮಗಳು ಸಿದ್ಧರಾಗೋದಕ್ಕೆ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದೆ ತಂದೆಯೇ, ಆಮೇನ್.